ಕಟ್ಟೆಮಾಡುವಿನ ಮೃತ್ಯುಂಜಯ ಸನ್ನಿಧಿಯಲ್ಲಿ ನಡೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ಕಾರಣಕ್ಕೂ ಜಿಲ್ಲೆಯ ಶಾಸಕರು ಮಧ್ಯಪ್ರವೇಶ ಮಾಡುವುದಿಲ್ಲ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತೀರ ಧರ್ಮಜ ಉತ್ತಪ್ಪ ಸ್ಪಷ್ಟಪಡಿಸಿದ್ದಾರೆ. ಸಮುದಾಯಕ್ಕೆ ಸಂಬಂಧಿಸಿದ ಈ ವಿಚಾರದಲ್ಲಿ ರಾಜಕೀಯ ಕಾರಣಗಳಿಂದ ಶಾಸಕರು ಮಧ್ಯಪ್ರವೇಶ ಮಾಡುತ್ತಿಲ್ಲ. ಶಾಸಕರು ಮಧ್ಯಪ್ರವೇಶ ಮಾಡಿದರೆ ರಾಜಕೀಯ ಮಾಡಿದಂತಾಗುತ್ತದೆ. ಈ ಕಾರಣದಿಂದ ಪ್ರಕರಣವನ್ನು ಇತ್ಯರ್ಥಪಡಿಸುವ ಹೊಣೆಯನ್ನು ಜಿಲ್ಲಾಡಳಿತವೇ ನಿಭಾಯಿಸುತ್ತದೆ ಎಂದು ಧರ್ಮಜ ಉತ್ತಪ್ಪ ಹೇಳಿದರು. ಎರಡು ಸಮುದಾಯಗಳನ್ನು ಒಟ್ಟು ಸೇರಿಸಿ ಪ್ರಕರಣವನ್ನು ಇತ್ಯರ್ಥಪಡಿಸಬೇಕಿದೆ ಎಂದು ಧರ್ಮಜ ಉತ್ತಪ್ಪ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಬಗ್ಗೆ ಜಿಲ್ಲಾಡಳಿತಕ್ಕೆ ಏನಂದರೆ ಕಾನೂನು ಕ್ರಮ ಮತ್ತು ಎರಡು ಸಮುದಾಯ ಇದರಲ್ಲಿ ಒಂದು ಭಾವನಾತ್ಮಕ ವಿಚಾರದಲ್ಲಿ ನಡೆಯೋದ್ರಿಂದ ಶಾಸಕರುಗಳು ಅದು ನೇರವಾಗಿ ಇದ್ದರೆ ಅದು ರಾಜಕೀಯ ಇದಾಗ್ತದೆ ಅಂತ ಹೇಳಿ ಅದು ಜಿಲ್ಲಾಡಳಿತವೇ ಅದನ್ನು ಅದ್ರ ಬಗ್ಗೆ, ಜೊತೆಗೆ ದೇವಸ್ಥಾನದ ಒಂದು ವಿಚಾರ ಆಗಿದ್ದರಿಂದ ಜಿಲ್ಲಾಡಳಿತವೇ ಈಗಾಗಲೇ ಅದಕ್ಕೆ ಕ್ರಮ ಕೈಗೊಂಡಿದೆ. ಅದ್ರ ಬಗ್ಗೆ ಕಾನೂನುವಾಗಿ ಏನು ನಡೀತಿದೆ. ಜೊತೆಗೆ ಅಲ್ಲಿ ಏನು ಸಂಧಾನ ನಡಿಬೇಕು ಮತ್ತು ತೀರ್ಮಾನ ತಗೊಳ್ಬೇಕಂತ ಹೇಳೋದಕ್ಕೆ ಕೆಲವು ದಿವಸ ಕಾಲಾವಕಾಶ ಕೊಟ್ಟಿದ್ರು. ಪುನಃ ಕೂಡ ಅವರಿಗೆ ಫೆಬ್ರವರಿ 10ರವರೆಗೆ ನಾವು ಪುನಃ ಕಾಲಾವಕಾಶ ಕೊಟ್ಟಿದ್ದೆ. ಅದರೊಳಗೆ ಆ ಸಂದರ್ಭಗಳಲ್ಲಿ ಅದು ಸರಿ ಕೂಡ ಆಗ್ತದೆ. ಮತ್ತು ಅಲ್ಲಿ ಸಮುದಾಯಗಳಲ್ಲಿ ಕೆಲವೊಂದು ವಿಚಾರಗಳಿದೆ. ಆ ಸಮುದಾಯದ ಎಲ್ಲ ನಾಯಕರುಗಳನ್ನ ಸೇರಿಸಿ ಒಂದು ತೀರ್ಮಾನವನ್ನು ನಾವು ಜಿಲ್ಲೆಯಲ್ಲಿ ಎಲ್ಲರೂ ಹಿರಿಯರು ಕೂತು ಮಾಡಬೇಕಾಗ್ತದೆ. ಅಂಥದ್ದು ಕೂಡ ಮುಂದೆ ನಾವು ಮಾಡ್ತೀವಿ. ಅದಕ್ಕೆ ಇಂಥ ಎಷ್ಟೇ ಸೂಕ್ಷ್ಮ ವಿಚಾರಗಳು ಬಂದರೂ ಕೂಡ ಅದನ್ನು ಭಾರಿ ಒಂದು ವಿಚಾರಾತ್ಮಕವಾಗಿ ತೀರಿಸೋ ಕೆಲಸವನ್ನು ನಾವು ಶಾಸಕರು ನಾವು.
ಮಡಿಕೇರಿಯ ಗಾಂಧಿ ಸ್ಮಾರಕದ ಬಗ್ಗೆ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಕೆಪಿಸಿಸಿ ವಕ್ತಾರ ಟಿಪಿ ರಮೇಶ್, ಮೊದಲ ಹಂತದ ಕಾಮಗಾರಿ ಮುಕ್ತಾಯವಾಗಿದ್ದು, ಎರಡನೇ ಹಂತದ ಕಾಮಗಾರಿಗೆ 60 ಲಕ್ಷ ಬೇಕಿದೆ. ಈ ಬಗ್ಗೆ ಶಾಸಕರ ಸಮ್ಮುಖದಲ್ಲಿ ಸರ್ಕಾರದ ಗಮನ ಸೆಳೆಯಲಾಗಿದೆ. ಒಂದು ವೇಳೆ ಅನುದಾನ ಶೀಘ್ರ ಸಿಕ್ಕರೆ ಜನವರಿ 30ರೊಳಗೆ ಗಾಂಧೀಜಿ ಚಿತಾಭಸ್ಮವನ್ನಿಟ್ಟು ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗುವುದು ಎಂದು ಟಿಪಿ ರಮೇಶ್ ಹೇಳಿದರು.